Durga, Lakshmi, ಸರಸ್ವತಿಯರ ಒಂಬತ್ತು ಶಕ್ತಿ ರೂಪದ ಆರಾಧನೆಯೇ ಮಹಾನವಮಿ. ಹಿಂದೂ ಧಾರ್ಮಿಕ ಸಂಪ್ರದಾಯದ ಪ್ರಕಾರ ಒಂದು ಸಂವತ್ಸರದಲ್ಲಿ ಎರಡು ಬಾರಿ ನವರಾತ್ರಿಗಳನ್ನು ಆಚರಿಸುವ ಪದ್ಧತಿ ನಮ್ಮ ಧರ್ಮ ಸಂಪ್ರದಾಯದಲ್ಲಿ ಹಾಗೆಯೇ ನಮ್ಮ ದೇಶದಲ್ಲೂ ರೂಢಿಯಲ್ಲಿದೆ. ಯುಗದ ಸಂವತ್ಸರದ ಆರಂಭದಲ್ಲಿ ಬರುವ ಯುಗಾದಿಯಿಂದ ಮುಂದಿನ ರಾಮನವಮಿಯವರೆಗಿನ ಒಂಬತ್ತು ದಿನಗಳನ್ನು ವಸಂತ ನವರಾತ್ರಿ ಎನ್ನುತ್ತಾರೆ. ಇದನ್ನು ನಮ್ಮ ದೇಶದಲ್ಲಿ ಉತ್ತರ ಭಾರತೀಯರು ವಿಶೇಷವಾಗಿ ಆಚರಿಸುತ್ತಾರೆ. ವಸಂತ ಋತುವಿನ ಸಂಭ್ರಮದ ಆಗಮನ, ಹೊಸ ಸಂವತ್ಸರದ ಸಂಭ್ರಮ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಜನ್ಮದಿನೋತ್ಸವ, ಈ ಎಲ್ಲ ಕಾರಣಗಳಿಂದ ಈ ನವರಾತ್ರಿಯು ಬಹಳ ವಿಶೇಷವಾಗಿ ಸಂಭ್ರಮೋಲ್ಲಾಸಗಳಿಂದ ಆಚರಿಸಲ್ಪಡುತ್ತದೆ. ನಾನು ಹೇಳಬಯಸುವುದು ಶರತ್ಕಾಲದಲ್ಲಿ ಬರುವ ಶರನ್ನವರಾತ್ರಿಯ ಮಹಾನವರಾತ್ರಿಯನ್ನು. ಮಳೆಗಾಲದ ಮಳೆಯ ಅಬ್ಬರ ನಿಂತು ಬಾನು ಆಗೊಮ್ಮೆ ಈಗೊಮ್ಮೆ ಹೂ ಮಳೆಯನ್ನು ಸುರಿಸುತ್ತದೆ. ಮಳೆಗಾಲದ ನಾಲ್ಕು ತಿಂಗಳು ಮನೆಯ ಒಳಗಿದ್ದು ಹೊರಗೆ ಬರಲು ಹಾತೊರೆಯುವ ಮನಕ್ಕೆ ಸರಿಯಾಗಿ ನವರಾತ್ರಿ ಹಬ್ಬದ ಸಂಭ್ರಮ ಸ್ವಾಗತಿಸುತ್ತದೆ. ಈ ಸಮಯದಲ್ಲಿ ಬರುವ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಶುದ್ಧ ಪಾಡ್ಯದಿಂದ ಒಂಬತ್ತು ದಿನಗಳ ಪರ್ಯಂತ ಶಕ್ತಿ ದೇವತೆಗಳ ಆರಾಧನೆ ಮಾಡುವ ಪರ್ವಕಾಲವನ್ನು ಮಹಾನವಮಿ ಎಂದು ಆಚರಿಸುತ್ತಾರೆ. ಈ ದಿನಗಳಲ್ಲಿ ಮೂರು ಮಹಾಶಕ್ತಿ ಸ್ವರೂಪಿಣಿಯರಾದ ದುರ್ಗೆ, ಲಕ್ಷ್ಮಿ ಮತ್ತು ಸರಸ್ವತಿಯರನ್ನು ಆರಾಧಿಸುವ ಸಂಪ್ರದಾಯವು ನಮ್ಮ ಪೂರ್ವಜರ ಕಾಲದಿಂದಲೂ ನಡೆದುಕೊಂಡೇ ಬಂದಿದೆ. ಆಶ್ವೀಜ ಮಾಸದ ಪಾಡ್ಯದಿಂದ ಹಿಡಿದು ನವಮಿಯವರೆಗಿನ ಒಂಬತ್ತು ದಿನಗಳಲ್ಲಿ ಮೂರೂ ಶಕ್ತಿ ದೇವತೆಗಳನ್ನು ಜೊತೆಯಾಗಿ ಆರಿ ಆರಾಧಿಸುತ್ತೇವೆ. ಈ ಮೂರು ದೇವಿಯರಲ್ಲಿ ಒಂಬತ್ತು ರೀತಿಯ ಶಕ್ತಿ ಸ್ವರೂಪವಿದೆ. ಒಂದೊಂದು ದಿನಕ್ಕೆ ಅವಳ ಒಂದೊಂದು ರೂಪದ ಕುರಿತು ಆರಾಧನೆಯೂ ಆಗುತ್ತದೆ. ನಾವು ಮುಖ್ಯವಾಗಿ ಶಕ್ತಿಯ ಉಪಾಸಕರು. ದುರ್ಗಾದೇವಿಯನ್ನು ನಾವು ಶಕ್ತಿ ಸ್ವರೂಪಿಣಿಯಾಗಿ ಆರಾಧಿಸುತ್ತೇವೆ. ಅವಳು ಶೈಲಪುತ್ರಿಯಾಗಿ, ಮಹಾಸಾಧಕಿ ಬ್ರಹ್ಮಚಾರಿಣಿಯಾಗಿ, ಅಪ್ರತಿಮ ಸುಂದರಿ ತೇಜೋಮಯಿ ಚಂದ್ರಘಂಟಾದೇವಿಯಾಗಿ, ದುಷ್ಟರ ಸಂಹಾರ ಮಾಡಿ ಮಹಿಷಮರ್ದಿನಿಯಾಗಿ, ಸಿಂಹವಾಹಿನಿಯಾಗಿ, ಸೃಷ್ಟಿಯ ಪರಿವರ್ತನಾ ರೂಪಿ ಕಾಳರಾತ್ರಿಯಾಗಿ, ಮಾತೃವಾತ್ಸಲ್ಯದ ಸ್ಕಂದಮಾತೆಯಾಗಿ, ಕೂಷ್ಮಾಂಡಿನಿಯಾಗಿ, ಕಾತ್ಯಾಯನಿ ಮಹಾಗೌರಿ ಅನ್ನಪೂರ್ಣೆಯಾಗಿ, ಬೇಡಿದ್ದನ್ನು ಕರುಣಿಸುವ ಸಿದ್ಧಿದಾತ್ರಿಯಾಗಿ ಆಚರಿಸಲ್ಪಡುತ್ತಾಳೆ. ಮೊದಲ ಮೂರು ದಿನ ದುರ್ಗೆ, ಮಧ್ಯದ ಮೂರು ದಿನ ಲಕ್ಷ್ಮಿಯಾಗಿ, ಕೊನೆಯ ಮೂರು ದಿನ ಸರಸ್ವತಿಯಾಗಿ ಮೂರೂ ಶಕ್ತಿಗಳು ಆರಾಧಿಸಲ್ಪಡುತ್ತಾರೆ.
Mangaluru dasara ಖ್ಯಾತಿಯ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಆಶ್ವೀಜ ಶುದ್ಧ ಪಾಡ್ಯದಂದು ದುರ್ಗಾದೇವಿಯ ಒಂಬತ್ತು ರೂಪಗಳ ಸುಂದರ ಕಲಾಕೃತಿಯ ಪುತ್ಥಳಿಗಳನ್ನು ಪ್ರತಿಷ್ಠಾಪಿಸಿ ನವರಾತ್ರಿಯು ಆರಂಭವಾಗುತ್ತದೆ. ದೇವಿಯ ಶಾಸ್ತ್ರಬದ್ಧ ಸುಂದರ ದಿವ್ಯ ಮೂರ್ತಿಗಳನ್ನು ಮಾಡಿ ಪೂಜಿಸುತ್ತಾರೆ. ಭವ್ಯ ದಿವ್ಯ ಸಾಲಂಕೃತ ಮೂರ್ತಿಗಳನ್ನು ನೋಡುವುದೇ ನಮ್ಮ ಕಣ್ಣಿಗೊಂದು ಹಬ್ಬ. ಭಾವುಕರಿಗೆ ಇದೊಂದು ಭಕ್ತಿ ರಸರೋಮಾಂಚನದ ಪರ್ವಕಾಲ. ನವರಾತ್ರಿಯ ದಿನಗಳಲ್ಲಿ mangaluru ನಗರ ದೇವನಗರಿಯಂತೆ ಸಿಂಗಾರಗೊಳ್ಳುತ್ತದೆ. ವಿದ್ಯುತ್ ದೀಪಗಳ ಬೆಳಕಲ್ಲಿ ರಾತ್ರಿಯ ಸೊಬಗೂ ಇಮ್ಮಡಿಸುತ್ತದೆ. ನಗರದ ಜನರು ಜಾತಿ ಮತ ಭೇದವಿಲ್ಲದೆ ಈ ನವರಾತ್ರಿಯ ದಿವ್ಯತೆಯನ್ನು ಆನಂದಿಸುತ್ತಾರೆ. ಎಲ್ಲೆಲ್ಲೂ ಭಕ್ತಿ, ಭಾವುಕತೆ, ಉತ್ಸಾಹ, ಉಲ್ಲಾಸ, ಸಂಭ್ರಮವೇ ಎದ್ದು ಕಾಣುವುದು. ವಿಜಯದಶಮಿಯ ದಿನ ದೇವಿಯ ಸಿರಿಮುಡಿಗೆ ಮಲ್ಲಿಗೆಯ ಜಲ್ಲಿಯನ್ನು ಮುಡಿದ ಸಾಲಂಕೃತ ದೇವಿ ಶಾರದೆಯ ದಿವ್ಯತೆಯನ್ನು ಪದಗಳಲ್ಲಿ ಹೇಳಲಾಗದು, ಅಷ್ಟೊಂದು ದಿವ್ಯತೆ. ವಿಜಯದಶಮಿಯ ಶೋಭಾಯಾತ್ರೆಯೊಂದಿಗೆ ಈ ಎಲ್ಲ ಒಂಬತ್ತು ದೇವತಾ ಮೂರ್ತಿಗಳ ಶೋಭಾಯಾತ್ರೆಯನ್ನು ನೋಡುವುದೇ ಒಂದು ಸುಯೋಗ. ಸ್ವರ್ಗಲೋಕವೇ ಧರೆಗಿಳಿದು ಬಂದಂತೆ ಭಾಸವಾಗುವುದು. ಜೊತೆಗೆ ತುಳುನಾಡ ಪರಂಪರೆಯ ಹುಲಿವೇಷದ ಕುಣಿತ, ಸುಂದರವಾಗಿ ಪುರಾಣ ಕತೆಗಳ ಚಿತ್ರಣದ ಟ್ಯಾಬ್ಲೋಗಳು ಎಲ್ಲವೂ ಮನಮೋಹಕ, ಆನಂದದಾಯಕ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರು ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ mangaluru dasaraದ ರೂವಾರಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಮಾಜಿ ವಿತ್ತಮಂತ್ರಿಯಾಗಿದ್ದ ಸನ್ಮಾನ್ಯ ಶ್ರೀಯುತ ಜನಾರ್ದನ್ ಪೂಜಾರಿಯವರು. ಅವರು ತಾನು ಕಂಡ ದಿವ್ಯ ಕನಸನ್ನು ನನಸಾಗಿಸಿ ಮೊದಲಿದ್ದ ಕಿರುರೂಪದ dasara ಹಬ್ಬವನ್ನು ವಿಶ್ವವಿಖ್ಯಾತಿ ಪಡೆಯುವಂತೆ ವೈಭವದ mangaluru dasaraವನ್ನಾಗಿಸಿದ ಕೀರ್ತಿ ಇವರಿಗೇ ಸಲ್ಲುವುದು. ಆತ್ಮೀಯರೇ, ಸಾಧ್ಯವಾದರೆ ಒಂದು ಬಾರಿಯಾದರೂ ಕುದ್ರೋಳಿಯ ಗೋಕರ್ಣನಾಥ ದೇವಾಲಯದ ನವದುರ್ಗೆಯರನ್ನು ಕಂಡು ಆ ದೇವತೆಗಳ ಅವತಾರದ ವಿವರವನ್ನು, ಶಕ್ತಿ ಸ್ವರೂಪದ ಅರ್ಥವನ್ನು ಅರ್ಥೈಸಿಕೊಳ್ಳಿರಿ. ಅಷ್ಟು ಸುಂದರವಾಗಿ ದೇವಲೋಕವೇ ಅಲ್ಲಿ ಸೃಷ್ಟಿಯಾಗಿರುತ್ತದೆ. ಮಹಾನವರಾತ್ರಿಯು ಜನಪದರಲ್ಲಿ ಮಾರ್ನಮಿ ಎಂದೇ ಆಗಿದೆ. ಎಲ್ಲ ದೇವಿ ದೇಗುಲಗಳಲ್ಲಿ ಪೂಜೆ, ಸಮಾರಾಧನೆ, ಉತ್ಸವಗಳು ನಡೆಯುತ್ತವೆ. ಭಕ್ತರು ಭಕ್ತಿಯಿಂದ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ದೇವಿ ಸ್ಕಂದಮಾತೆಯ ರೂಪ ಧರಿಸಿ ಎಲ್ಲರನ್ನೂ ಮಾತೃವಾತ್ಸಲ್ಯದಿಂದ ಅನುಗ್ರಹಿಸುತ್ತಾಳೆ. ಸಕಲ ಜೀವಿಗಳನ್ನು ಮಾತೃವಾತ್ಸಲ್ಯದಿಂದ ಪೊರೆಯುವ ತಾಯಿ ನವರಾತ್ರಿಯಲ್ಲಿ ನವರೂಪವನ್ನು ಧರಿಸಿ ಒಂದೊಂದು ರೂಪದಲ್ಲೂ ತನ್ನ ಭಕ್ತರಿಗೆ ಸಾಧನೆಯ, ಅರಿವನ್ನು ಮೂಡಿಸುತ್ತಾಳೆ. ತಾಯಿ ದುರ್ಗಾದೇವಿ, ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯ ಆರಾಧನೆಯ ಒಂಬತ್ತು ದಿನಗಳ ಪರ್ವಕಾಲವನ್ನು ನಮ್ಮ ದೇಶದ ಜನರೆಲ್ಲ ಭಕ್ತಿ ಶ್ರದ್ಧೆಯಿಂದ ಮತಭೇದವಿಲ್ಲದೆ ಶಕ್ತಿ ರೂಪಧಾರಣಿಯ navratri ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ navratri ಪೂಜೆಗೆ ದುರ್ಗಾ ಪೂಜೆ, ದುರ್ಗೋತ್ಸವ ಎಂದೂ ಹೇಳುತ್ತಾರೆ. ಉತ್ತರ ಭಾರತದಲ್ಲಿ ಇದನ್ನು ದುರ್ಗಾ ಪೂಜೆ ಎಂದೇ ಹೇಳುವುದು. ಸಂಪತ್ತನ್ನು ಕೊಡುವ ಮಹಾಲಕ್ಷ್ಮಿ, ವಿದ್ಯೆಯನ್ನು ಕೊಡುವ ಮಹಾಸರಸ್ವತಿಯರಿಗಿಂತ ಒಂದು ಹೆಜ್ಜೆ ಮುಂದೆ ನಿಂತು ಅನ್ನಪೂರ್ಣೆಯಾಗಿ ಒಡಲಿನ ಹಸಿವನ್ನು ನೀಗಿಸಿ ಮಾತೆಯಂತೆ ರಕ್ಷಿಸುವವಳು ಮಾತೆ ದುರ್ಗಾದೇವಿ. ದುರ್ಗಾದೇವಿ ದುಷ್ಟ ಶಕ್ತಿಯ ಸಂಹಾರ ಮಾಡುತ್ತಾಳೆ. ಅನ್ನ, ಆಹಾರ, ಆರೋಗ್ಯವನ್ನು ನೀಡುವ ಸಾಕ್ಷಾತ್ ಅನ್ನಪೂರ್ಣೆಯಾಗಿದ್ದಾಳೆ. ಮಹಾಶಕ್ತಿ ಆದಿಮಾಯೆ ತ್ರಿಲೋಕ ಜನಿ ಜನನಿಯ ಜೊತೆಗೆ ವಿದ್ಯೆ ಹಾಗೂ ಸಂಪತ್ತು ನೀಡುವ ಸರಸ್ವತಿ ಮತ್ತು ಲಕ್ಷ್ಮಿಯರನ್ನು ಒಂಬತ್ತು ದಿನಗಳ ಪರ್ಯಂತ ಜೊತೆಯಲ್ಲಿ ಪೂಜಿಸುವ ದೇಶದ ಮಹಾಸುದಿನ ಮಹಾನವಮಿಯ ಪರ್ವಕಾಲ. ನವರಾತ್ರಿಯ ಆಶ್ವೀಜ ಪಾಡ್ಯದಂದು ದೇವಿಯು ಶೈಲಪುತ್ರಿಯ ರೂಪದಲ್ಲಿರುತ್ತಾಳೆ. ಎರಡನೆಯ ದಿನ ಬ್ರಹ್ಮಚಾರಿಣಿಯಾಗಿ, ಮೂರನೆಯ ದಿನ ಚಂದ್ರಘಂಟಾದೇವಿಯಾಗಿ ಪೂಜಿಸಲ್ಪಡುತ್ತಾಳೆ. ನಾಲ್ಕನೆಯ ದಿನದಂದು ಕೂಷ್ಮಾಂಡ ರೂಪಿಣಿ, ಐದನೇ ದಿನಕ್ಕೆ ಸ್ಕಂದಮಾತ, ಆರನೆಯ ದಿನದಂದು ಕಾತ್ಯಾಯನಿಯಾಗುತ್ತಾಳೆ. ಏಳನೇ ದಿನದಂದು ಕಾಳರಾತ್ರಿಯಾಗಿ ಭಯಾನಕ ರೂಪವನ್ನು ಧರಿಸುತ್ತಾಳೆ. ಎಂಟನೆಯ ದಿನದಂದು ಮಹಾಗೌರಿ ಹಾಗೂ ಮಹಾನವಮಿಯಂದು ಸಿದ್ಧಿದಾತ್ರಿಯಾಗಿ ಪೂಜಿಸಲ್ಪಡುತ್ತಾಳೆ. navratri ಎಂದು ಹೆಸರಿನಲ್ಲಿರುವ ರಾತ್ರಿಗಳು ಕೂಡ ಬಹಳ ಮಹತ್ವದಾಗಿವೆ. ಅದಕ್ಕೆಂದೇ ದೇಗುಲಗಳಲ್ಲಿ ರಾತ್ರಿ ಉತ್ಸವಗಳು ನಡೆಯುತ್ತವೆ. ಶರನ್ನವರಾತ್ರಿಯ ರಾತ್ರಿಗಳನ್ನು ದೇವರಾತ್ರಿ ಎನ್ನುತ್ತಾರೆ. ನವರಾತ್ರಿಯ ಈ ರಾತ್ರಿಗಳು ಸಾಧಕರಿಗೆ, ತಾಂತ್ರಿಕರಿಗೆ ಬಹಳ ಮಹತ್ವಪೂರ್ಣದ್ದಾಗಿದೆ. ಸದಾ ಉಲ್ಲಾಸಿತರಾಗಿ ಬಾಳಲು, ಸನ್ಮಾರ್ಗದಲ್ಲಿ ನಡೆಯಲು ದೇವತಾರಾಧನೆಯೂ ಒಂದು ಸುಲಭದ ಮಾರ್ಗವಾಗಿದೆ. ಆಚರಣೆಗಳ ಹಿಂದಿನ ಅರ್ಥವನ್ನು ಅರಿತಾಗ ನಮಗೆ ನಮ್ಮ ಧರ್ಮ, ಸಂಸ್ಕೃತಿ, ಆಚರಣೆಯ ಕುರಿತು ಬಹಳ ಅಭಿಮಾನವೆನಿಸುತ್ತದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು ಹಾಗೂ ಮಹಾನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ಮಾಹಿತಿ ಚಿತ್ರಣ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನೆಲ್ಗೆ ನಿಮ್ಮ ಮೆಚ್ಚುಗೆಯನ್ನು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ತಿಳಿಸಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.